ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ ಕೀರ್ತಿ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಹಾಗಾದರೆ ಇಲ್ಲಿ ಕೀರ್ತಿಯ ಪರವಾಗಿ ನಿಂತ ವೈಶ್ ಮೇಲೆ ಕೀರ್ತಿಗೆ ಲವ್ ಆಗತ್ತಾ, ಅಥವಾ ಇಲ್ಲಿ ಕೀರ್ತಿ ಡ್ರಾಮಾ ಮಾಡ್ತಿರೋ ವಿಷಯ ಲಕ್ಷ್ಮಿಗೆ ಗೊತ್ತಾಗತ್ತಾ? ವೈಷ್ಣವ್ ಮತ್ತು ಲಕ್ಷ್ಮಿ ನಡುವೆ ಕೀರ್ತಿ ಬೇರೆದೇ ಗೇಮ್ ಆಡ್ತಿದ್ದಾಳ. ಅವಳ ನಿಜವಾಗ್ಲೂ ನಾಟಕ ಮಾಡ್ತಾ ಇದ್ರೆ ಅವಳ ಉದ್ದೇಶ ಏನಾಗಿರಬಹುದು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಪ್ರೀತಾ ಅವ್ರಿಗೆ ಅನುಮಾನ ದಟ್ಟವಾಗ್ತದೆ. ದಿನೇ ದಿನೇ ಕೀರ್ತಿಯ ನಡವಳಿಕೆ ಸುಪ್ರೀತಾಗೆ ಅನುಮಾನ ತರಿಸ್ತದೆ. ಎಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಒಂದಾಗಬಾರ್ದು ಅನ್ನೋ ಕಾರಣಕ್ಕೆ ಕೀರ್ತಿ ಈ ರೀತಿ ಡ್ರಾಮಾ ಮಾಡ್ತಿದ್ದಾಳ. ಯಾಕಂದರೆ ಒಂದು ಮಗುವಿನ ಮನಸ್ಸಿರ್ತಕ್ಕಂಥ ಯಾವ ಹುಡುಗಿನೂ ಕೂಡ ಈ ರೀತಿ ಬಿಹೇವ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಕೀರ್ತಿ ಒಂದು ಮಗುವಾಗಿದ್ದಾಳೆ ಅಂದಮೇಲೆ ಅವಳ ಹಠ ಹೇಗೆ ಸಾಧ್ಯ? ಅವಳು ನಿಜವಾಗ್ಲೂ ಕೂಡ ಕೀರ್ತಿ ಹಾಗೆ ನಡ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ನಿಜ ಹೇಳಬೇಕು ಅಂದರೆ ಲಕ್ಷ್ಮಿ ಹೇಳ್ದೆ ಒಂದು ಕೆಲಸ ಮಾಡದೇ ಇರೋ ಕೀರ್ತಿ ವೈಷ್ಣವ್ನ ಹೊರಗಡೆ ಹೇಗೆ ಕರ್ಕೊಂಡು ಹೋದ್ಲು ಅವನ ಜೊತೆ ಮಾತಾಡಬೇಕು ಅಂತ? ಅವಳಿಗೆ ಅವನ ಅಷ್ಟು ಪರಿಚಯನೇ ಇಲ್ಲ ಅಂದಮೇಲೆ ಅಷ್ಟು ಸಲೀಸಾಗಿ ಸಲಿಗೆಯಿಂದ ಮಾತಾಡೋಕೆ ಕೀರ್ತಿ ಹೇಗೆ ಸಾಧ್ಯ? ಇದೆಲ್ಲವನ್ನ ಕೂಡ ನೋಡ್ತಾ ಇದ್ರೆ ಸಮಥಿಂಗ್ ಫಿಶಿ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಕೂಡ ಇಲ್ಲಿ ಕೀರ್ತಿ ನಾಟಕನೇ ಮಾಡ್ತಿದ್ದಾಳೆ ಅನ್ನೋ ನಿರ್ಧಾರಕ್ಕೆ ಸುಪ್ರೀತಾ ಬಂದು ಬಿಡ್ತಾರೆ. ಆದರೆ ಇಲ್ಲಿ ಲಕ್ಷ್ಮಿಗೆ ಕೀರ್ತಿ ಒಂದು ಮಗು, ಕೀರ್ತಿಯನ್ನು ಹುಷಾರು ಮಾಡೋದೇ ಇಲ್ಲಿ ಲಕ್ಷ್ಮಿಯ ಜವಾಬ್ದಾರಿ ಅಂತ ಅಂದ್ಕೊಂಡಿದ್ದಾಳೆ. ಕೀರ್ತಿನ ಒಂದು ಮಗು ರೀತಿ ಟ್ರೀಟ್ ಮಾಡ್ತಿದ್ದಾಳೆ. ಆಕೆ ಹಠ ಮಾಡಲಿ, ಆಕೆ ಏನೇ ಮಾಡಿದ್ರೂ ಕೂಡ ಲಕ್ಷ್ಮಿಯ ಫಸ್ಟ್ ಪ್ರಿಫರೆನ್ಸ್ ಗಂಡಗಿಂತ ಹೆಚ್ಚಾಗಿ ಕೀರ್ತಿಗೆ ಇರುತ್ತೆ. ಅದಕ್ಕೆ ಒಂದು ಉತ್ತಮ ಉದಾಹರಣೆ ಅಂದರೆ ಇಲ್ಲಿ ವೈಷ್ಣವ್ ಲಕ್ಷ್ಮಿಗೋಸ್ಕರ ಒಂದು ಸರ್ಪ್ರೈಸನ್ನು ಅರೇಂಜ್ ಮಾಡಿರ್ತಾರೆ. ಯಾಕಂದರೆ ಅಲ್ಲಿ ಕೀರ್ತಿ ಮತ್ತು ವೈಷ್ಣವ್ ಭೇಟಿ ಆಗಬಾರ್ದು ಅನ್ನೋ ಒಂದೇ ಇಂಟೆನ್ಷನ್ನ ಇಟ್ಕೊಂಡು ಅಲ್ಲಿ ಲಕ್ಷ್ಮಿ ನನಗೆ ನೀವು ಕೀರ್ತಿನ ಭೇಟಿ ಮಾಡೋದು ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಾಳೆ. ಬಟ್ ಅದು ಅವಳು ನಿಜವಾಗ್ಲೂ ಕೂಡ ಮನಸ್ಸಿಂದ ಹೇಳೋದಿಲ್ಲ. ಅಲ್ಲಿ ವೈಷ್ಣವ್ ಮತ್ತು ಕೀರ್ತಿ ಇಬ್ಬರು ಕೂಡ ಭೇಟಿ ಮಾಡೋದನ್ನು ತಡಿಬೇಕು, ಇಲ್ಲ ಅಂದರೆ ಖಂಡಿತ ಅನುಮಾನ ಬಂದ್ಬಿಡಬಹುದು ವೈಷ್ಣವ್ ಅವ್ರಿಗೆ. ಆ ನಂತರ ನಾವು ಮಾಡಿದ ಎಲ್ಲ ಕೆಲಸ ಕೂಡ ತಲೆ ಕೆಳಗಡೆ ಆಗ್ಬಿಡಬಹುದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ಆ ರೀತಿ ಮಾತನಾಡಿರ್ತಾಳೆ ಲಕ್ಷ್ಮಿ. ಆದರೆ ಅದು ವೈಷ್ಣವ್ ಮನಸ್ಸಿಗೆ ತುಂಬಾ ಘಾಸಿ ಮಾಡಿದ. ನಾನು ಲಕ್ಷ್ಮಿ ಅವ್ರಿಗೆ ನೋವು ಮಾಡಿಬಿಟ್ನ, ಎಂಥ ತಪ್ಪು ಮಾಡಿಬಿಟ್ಟೆ ನಾನು, ಅವ್ರ ಮನಸ್ಸಿಗೆ ಎಷ್ಟು ಘಾಸಿ ಆಯಿತು, ಇಲ್ಲ ನನ್ನಿಂದ ತಪ್ಪಾಗಿದೆ, ಅವ್ರ ಹತ್ರ ಸಾರಿ ಕೇಳಬೇಕು ಅಂತ ಹೇಳಿ ಇಲ್ಲಿ ವೈಷ್ಣವ್ ಡಿಸೈಡ್ ಮಾಡ್ಕೋತಾನೆ. ಅದೇ ಕಾರಣಕ್ಕೆ ಇಲ್ಲಿ ಲಕ್ಷ್ಮಿಗೋಸ್ಕರ ಸರ್ಪ್ರೈಸನ್ನು ಅರೇಂಜ್ ಮಾಡಿದರೆ ಅಲ್ಲಿ ಕೀರ್ತಿಗೋಸ್ಕರ ಹೋಗಿರ್ತಕ್ಕಂತಹ ಲಕ್ಷ್ಮಿ ಆ ಒಂದು ವೈಷ್ಣವ್ ಸರ್ಪ್ರೈಸ್ ಇದ್ರೂ ಕೂಡ ಯಾವಾಗ ಕೀರ್ತಿ ಲಕ್ಷ್ಮಿನ ನೀ ಹೋಗಬಾರ್ದು, ನನ್ನ ಜೊತೆನೇ ಇರಬೇಕು, ನನ್ನ ಮಲಗಿಸ್ಬೇಕು, ನನ್ನನ್ನು ಹಾಡು ಹೇಳಬೇಕು, ನನಗೆ ಎಲ್ಲನೂ ಕೂಡ ಮಾಡಬೇಕು, ನೀನು ನನ್ನ ಜೊತೆನೇ ಇರಬೇಕು ಅಂದಾಗ ಲಕ್ಷ್ಮಿಯ ಆಯ್ಕೆ ವೈಷ್ಣವ್ ಆಗೋದಿಲ್ಲ, ಕೀರ್ತಿ ಆಗ್ತಾಳೆ. ಸುಪ್ರೀತ್ ಅವರು ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ಲಕ್ಷ್ಮಿ ಕೀರ್ತಿನ ಮಲಗಿಸೆ ಅಲ್ಲಿಂದ ಹೋಗಿರ್ತಾಳೆ. ಇದರಲ್ಲೇ ಗೊತ್ತಾಗುತ್ತೆ ಲಕ್ಷ್ಮಿಯ ಒಂದು ಪ್ರಿಫರೆನ್ಸ್ ಏನು ಅನ್ನೋದು. ಆದರೆ ಇಲ್ಲಿ ಕೀರ್ತಿ ಮಾತ್ರ ಮಗುವಾಗೆ ನಡ್ಕೋತಾ ಇದ್ರು ಕೂಡ ಅವಳ ಪ್ರತಿ ನಡವಳಿಕೆ ಕೂಡ ಕೀರ್ತಿಯ ಛಾಯೆ ಅದರಲ್ಲಿ ಬಂದು ಹೋಗ್ತಾ ಇದೆ. ಸುಪ್ರೀತ್ ಅವರು ಅದನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ. ಯಾವಾಗ ಲಕ್ಷ್ಮಿ ಬರಲೇಬೇಕು ಅಂತ ಮನೇನ ಮೆಸ್ಸಪ್ ಮಾಡಿ ಹಠ ಮಾಡಿದ್ಲು ಕೀರ್ತಿ, ಅದನ್ನೆಲ್ಲ ನೋಡಿದ್ರೆ ಒಂದು ಮಗು ರೀತಿ ಮಾಡುವ ಹಾಗಿರಲಿಲ್ಲ. ನಿಜವಾಗ್ಲೂ ಕೀರ್ತಿ ಕೂಡ ತುಂಬ ಹಠ ಮಾಡಿ ಅವಳು ಅನ್ಕೊಂಡಾಗ ಆಗಿಲ್ಲ ಅಂದರೆ ಕೈಗೆ ಸಿಕ್ಕದನ್ನೆಲ್ಲ ಬಿಸಾಡಿ ರಾಡಿ ಮಾಡ್ತಕ್ಕಂಥ ಹುಡುಗಿ. ಇಲ್ಲಿ ಸುಪ್ರೀತ್ ಅವರು ಅದನ್ನು ಗಮನಿಸಿದಾಗ ಅವ್ರಿಗೆ ಅಲ್ಲಿ ಕೀರ್ತಿನ ಕಂಡಾಗತ್ತೆ. ಅದು ಒಂದು ಮಗು ಮಾಡಿರೋ ರೀತಿ ಅನಿಸೋದಿಲ್ಲ. ಅದೇ ವಿಷಯನ ಅವರು ಲಕ್ಷ್ಮಿ ಹತ್ರ ಕೂಡ ಹೇಳೋಕೆ ನಿರ್ಧಾರ ಮಾಡ್ತಾರೆ. ತದನಂತರ ಆ ಕಡೆ ಕಾವೇರಿ ಕತೆ ಅಂತೂ ಹೇಳೋಕ್ಕಾಗ್ತಿಲ್ಲ. ರೌಡಿ ಹತ್ರ ಸಿಕ್ಕಾಕೊಂಡಿದ್ದೆ ಒದ್ದಾಡ್ತಿದ್ದಾರೆ. ಮೊದಲನೇ ದಿನಾನೇ ಫ್ರೆಂಡ್ ಆಗ್ತೀನಿ ಅಂತ ಹೇಳಿ ಕೈ ಮುರಿದ ಎಚ್ಚರಿಕೆನ ಕೂಡ ಕೊಡ್ತಾರೆ. ಜೊತೆಗೆ ಕಾವೇರಿಯ ಬಂಡವಾಳನ ಕೂಡ ಬಿಚ್ಚಿಡ್ತಾರೆ. ಆ ಒಂದು ಜೈಲಲ್ಲಿರೋ ರೌಡಿಗೆ ನನ್ನ ಬಂಡವಾಳ ಹೇಗಪ್ಪ ಗೊತ್ತಾಯಿತು ಅನ್ನೋದು ಅಲ್ಲಿ ನಿಜವಾಗ್ಲೂ ಕೂಡ ಕಾವೇರಿಯವ್ರಿಗೆ ಆಶ್ಚರ್ಯ ತರಿಸುತ್ತೆ, ಭಯನೂ ಕೂಡ ಹುಟ್ಟಿಸುತ್ತೆ. ತದನಂತರ ಆ ಕಡೆ ರೌಡಿ ಅಂತೂ ನಾನು ಅತ್ತಿನ ಸಾಯಿಸಿ ಬಂದಿರೋಳು ಇಲ್ಲಿಗೆ, ಅದರಲ್ಲಿ ನೀನು ಯಾವ ಲೆಕ್ಕ, ಸೊಸೆದಿರಿಗೆ ಕಾಟ ಕೊಡೋ ಯಾವುದೇ ಅತ್ತೆದಿರನ್ನ ನಾನು ಬಿಡೋದಿಲ್ಲ ಅಂತ ಹೇಳಿ ಇಲ್ಲಿ ಕಾವೇರಿಯವ್ರನ್ನ ಕೆಳಗಡೆ ಬೀಳಿಸಿ ಸರಿಯಾಗಿ ಪಾಠ ಕಲಿಸಿನೇ ಈ ಕಡೆ ರೌಡಿ ಕಾವೇರಿನ ಕಳಿಸ್ತಾರೆ. ಈ ಕಡೆ ಕಾವೇರಿ ಸೊಂಟ ಮುರ್ತಿದ್ದಾರೆ ರೌಡಿ. ಇದರಿಂದಾಗಿ ಕಾವೇರಿ ಸಹಿಸ್ಕೋತಾ ಇಲ್ಲ. ಮೊದಲೇ ಇಲ್ಲಿ ಕಾವೇರಿಗೆ ಜೈಲಿನ ವಾಸ ಆಗ್ತಿಲ್ಲ, ತಾನು ಹೇಗಿದ್ದೆ ಹೇಗಾಗಿದ್ದೀನಿ, ಒಂದು ತಟ್ಟೆ ಇಟ್ಕೊಳ್ಳೋಕ್ಕೂ ಕರ್ಮವೇ, ಕ್ರಿಮಿನಲ್ ಕೆಲಸ ಮಾಡಬಾರ್ದು ಅಂತ ಅನಿಸೋದೆ ಈ ಒಂದು ತಟ್ಟೆ ಇಟ್ಕೊಂಡಾಗ ಅನ್ನೋಷ್ಟರ ಮಟ್ಟಿಗೆ ರೋಸಿ ರಾಡಿ ಆಗಿಬಿಟ್ಟಿದ್ದಾರೆ ಕಾವೇರಿಯವರು. ಅದರಲ್ಲೂ ಈ ರೌಡಿಯ ಕಾಟ ನಿಜವಾಗ್ಲೂ ಕೂಡ ಕಾವೇರಿ ತಲೆ ಕೆಡಿಸೋದೇನೋ ತಲೆ ತಿರುಕೋ ಹಾಗೆ ಮಾಡಿಬಿಟ್ಟಿದೆ. ಅದೇ ಕಾರಣಕ್ಕೋಸ್ಕರ ಕಾವೇರಿಯವರು ಇಲ್ಲಿ ಒದ್ದಾಡ್ತಾ ಇದ್ದಾರೆ. ಆದರೆ ಅತ್ತ ಕಡೆ ಜೈಲಿಗೆ ಕಳಿಸಿರ್ತಕ್ಕಂತಹ ಸುಪ್ರೀತಾ ಮತ್ತು ಲಕ್ಷ್ಮಿ ಇಬ್ಬರೂ ಕೂಡ ಯಾವುದೇ ಕಾರಣಕ್ಕೂ ಕೀರ್ತಿಯ ಒಂದು ಮಗುವಿನ ವಿಷಯ, ಅವಳು ಮಗುವಿನ ಥರ ಆಗಿರೋದು, ನೆನಪಿನ ಶಕ್ತಿ ಇಲ್ಲ ಅನ್ನೋದು ಗೊತ್ತಾಗಬಾರ್ದು ಅಂತ ತುಂಬ ಕಷ್ಟಪಡ್ತಿದ್ದಾರೆ. ಗೊತ್ತಾದರೆ ಖಂಡಿತ ಜೈಲಿಗೆ ಹೋಗಿರೋ ಕಾವೇರಿ ವಾಪಸ್ ಬರೋಕೆ ಖಂಡಿತ ಸಖತ್ ಪ್ಲ್ಯಾನೇ ಮಾಡ್ತಾರೆ. ನಾವು ಅಂದ್ಕೊಂಡಿರುವುದನ್ನೆಲ್ಲ ಉಲ್ಟಾ ಮಾಡಿ ಆಚೆ ಬರ್ತಾರೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಕೀರ್ತಿಯ ಸತ್ಯವನ್ನು ಹೈಡ್ ಮಾಡ್ತಿದ್ದಾರೆ. ಆದರೆ ನಿಜವಾಗ್ಲೂ ಕೀರ್ತಿ ಪ್ರಜ್ಞೆ ಯಾವುದೂ ಕೂಡ ನೆನಪಿಲ್ಲ ಅನ್ನೋದೇ ಅನುಮಾನವಾಗುತ್ತೆ ಸುಪ್ರೀತ್ ಅವ್ರ ಥರನೇ. ಯಾಕಂದರೆ ಇಲ್ಲಿ ವೈಷ್ಣವ್ ಹತ್ರ ಸಾರಿ ಕೇಳಬೇಕು, ವೈಷ್ಣವ್ಗೆ ಹತ್ರ ಆಗಬೇಕು ಅಂತ ಮತ್ತೆ ಬರ್ತಾಳೆ. ಈ ಕಡೆ ವೈಷ್ಣವ ಹೊರಗಡೆ ಹೋಗ್ಬೇಕಿದ್ರು ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂದಾಗ ವೈಷ್ಣವ್ ಕೇರ್ ಮಾಡೋದಿಲ್ಲ. ಅದೇ ಕಾರಣಕ್ಕೆ ವೈಷ್ಣವ್ಗೆ ಗೊತ್ತಿಲ್ಲದಾಗೆ ವೈಷ್ಣವ್ನ ಕಾರಿನ ಡಿಕ್ಕಿಲೇ ಕುತ್ಕೊಂಡ್ಬಿಡ್ತಾಳೆ ಕೀರ್ತಿ. ಕುತ್ಕೊಂಡಿದ್ದೆ ವೈಶ್ ಜೊತೆನೇ ಹೋಗ್ತಾಳೆ. ವೈಶು ಹೊರಗಡೆ ಹೋಗಿದ್ದಾರೆ. ಹೊರಗಡೆ ಅವನ ಒಂದು ಸ್ಟಾರ್ಡಮಿಂದ ಎಲ್ಲರೂ ಸುತ್ತುವರಿತಾರೆ. ಈ ಕಡೆ ಕೀರ್ತಿ ಎಲ್ವನ್ನ ಕೂಡ ನೋಡ್ತಿದ್ದಾರೆ. ಅದ್ರಲ್ಲಿ ಒಂದು ಹುಡುಗಿ ಬಂದಿದ್ದೆ, ನಾನು ತುಂಬ ಫ್ಯಾನ್, ಹಾಗೆ ಹೀಗೆ ಅಂತ ಮೈ ಮೇಲೆ ಬಿದ್ದು ಮಾತಾಡಿಸೋಷ್ಟ್ರ ಮಟ್ಟಿಗೆ ವೈಷ್ಣ ಇಷ್ಟಪಡ್ತಿದ್ದಾರೆ. ಇದನ್ನು ಯಾವುದನ್ನು ಕೂಡ ಅಲ್ಲಿ ಕೀರ್ತಿಗೆ ಸಹಿಸೋಕಂತೂ ಸಾಧ್ಯನೇ ಆಗ್ತಿಲ್ಲ. ತುಂಬಾ ಆಕೆ ಫೀಲ್ ಮಾಡ್ಕೋತಿದ್ದಾಳೆ. ಅವಳಿಗೆ ತುಂಬಾ ಇನ್ಸೆಕ್ಯೂರಿಟಿ ಕಾಡ್ತಿದೆ ಅಂತ ಹೇಳ್ಬೋದು. ನಿಜ ಹೇಳಬೇಕು ಅಂದರೆ ಕೀರ್ತಿಗೆ ನೆನಪೇ ಇಲ್ಲ. ಆದರೂ ಕೂಡ ಆ ವ್ಯಕ್ತಿ, ಆ ಹುಡುಗಿ ಅಷ್ಟು ಕ್ಲೋಸ್ ಆಗ್ತಿದ್ರೆ ಕೀರ್ತಿ ಯಾಕೆ ಅದಕ್ಕೆ ಅದರಿಂದಾಗಿ ಅಫೆಂಡ್ ಆಗಬೇಕು, ಕೋಪ ಮಾಡ್ಕೋಬೇಕು ಅನ್ನೋದು ನಿಜವಾಗ್ಲೂ ಕೂಡ ಅರ್ಥ ಆಗ್ತಾ ಇಲ್ಲ. ಆ ಕಡೆ ಸುಪ್ರೀತ್ ಅವರು ಲಕ್ಷ್ಮಿ ಹತ್ರ ಬಂದಿದ್ದೆ, ನೋಡು ಲಕ್ಷ್ಮಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕೀರ್ತಿ ನಾವು ಅಂದ್ಕೊಂಡಾಗೆ ಅವಳು ಪುಟ್ಟು ಮಗು, ಅವಳಿಗೇನೂ ನೆನಪಿಲ್ಲ ಅಂದರೆ ಅದನ್ನು ಒಪ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ. ಯಾಕಂದರೆ ಅವಳು ವಯಸ್ಸು ಜೊತೆ ಹೋದಾಗ ಕಾರ್ ಮೇಲೆ ಯಾವ ಆ್ಯಟಿಟ್ಯೂಡಲ್ಲಿ ಕುತ್ಕೊಂಡಿದ್ಲು ಗೊತ್ತಾ? ನಿಜವಾಗ್ಲೂ ಕೀರ್ತಿನೇ ನೋಡ್ದಾಗಾಯಿತು. ಜೊತೆಗೆ ಮನೆಗೆ ಹೋದಾಗಲೂ ಒಂದು ಮಗು ಮೆಸಪ್ ಮಾಡಿದಾಗೆ ಅವಳು ಮಾಡಿರಲಿಲ್ಲ. ಮೊದಲು ಕೀರ್ತಿ ಕೋಪ ಬಂದು ಹಟ್ಟಕ್ಕೆ ಬಿದ್ದಿದ್ರೆ ಇದೇ ರೀತಿ ಆಡ್ತಾ ಇದ್ಲು. ಅವಳು ಹಳೆ ಕೀರ್ತಿಯಾಗೆ ಕಂಡ್ಲು ನನಗೆ ಅಂದಾಗ ನೀವು ಆ ದೃಷ್ಟಿಯಿಂದ ನೋಡ್ತಿದ್ರೆ ಅತ್ತೆ, ನಿಜವಾಗ್ಲೂ ಅವಳು ಒಂದು ಏಳೆಂಟನೇ ಕ್ಲಾಸು, ಏಳೆಂಟನೇ ವರ್ಷದ ಮಗು ಥರ ನಡ್ಕೊಳ್ಳೋದು. ನೀವು ಯಾಕೆ ಅನುಮಾನ ಪಡ್ತಿದ್ರ? ನಿಜವಾಗ್ಲೂ ನಿಮಗೆ ಆ ರೀತಿ ಫೀಲ್ ಆಗ್ತದೆ. ಜೊತೆಗೆ ಆಕೆ ಕೀರ್ತಿ ಆಗಿರೋದ್ರಿಂದ, ಒಮ್ಮೆಲೇ ಅವಳು ಕೀರ್ತಿನೇ ಆಗಿರೋದ್ರಿಂದ ಅವಳಿಗೆ ಗೊತ್ತಿಲ್ಲದೆ ಅದು ಹೊರಗಡೆ ಬರ್ತಿರ್ಬೋದೇ ಹೊರತು ಆಕೆ ಖಂಡಿತ ನಾಟಕ ಮಾಡ್ತಾ ಇಲ್ಲ ಅಂತ ತುಂಬಾ ನಂಬಿಕೆ ಇಟ್ಟು ಮಾತನಾಡ್ತಾರೆ ಲಕ್ಷ್ಮಿ. ಈ ಲಕ್ಷ್ಮಿ ಒಳ್ಳೆತನಕ್ಕೆ ಏನೇ ಹೇಳಬೇಕು ಅಂತ ಸುಪ್ರೀತಾ ಗೊತ್ತಾಗೋದಿಲ್ಲ. ಆ ಕಡೆ ಆ ಹುಡುಗಿ ಕ್ಲೋಸ್ ಆಗಿದೆ, ಒಂದು ಸೆಲ್ಫಿ ಅಂತ ಹೇಳಿ ಕೆನ್ನೆಗೆ ಮುತ್ತು ಕೊಡ್ತಿದ್ದಾಗೆ ಕೀರ್ತಿ ಕೋಪ ಮಾಡಿಕೊಂಡು ಬಂದಿದ್ದೆ. ಆಕೆಯನ್ನ ಬೈತಾ ಇದ್ರೆ ಈ ಕಡೆ ಆ ಹುಡುಗಿ ಕೂಡ ರೇಗೋಕೆ ಶುರು ಮಾಡಿ ಕೈ ಎತ್ತಿ ಬಿಡ್ತಾಳೆ ಈ ಕಡೆ ಆ ಹುಡುಗಿ ಕೂಡ ಕೀರ್ತಿ ಮೇಲೆ. ಇದರಿಂದ ಕೋಪ ಮಾಡಿ ಸಿಡಿದಂಥದ್ದು ಆ ವೈಶ್ ಆ ಹುಡುಗಿನ ತಡೆದು ಕೀರ್ತಿನ ಕಾಪಾಡೋಕೆ ಮುಂದಾಗ್ತಾರೆ. ಆದರೆ ಇಲ್ಲಿ ಕೀರ್ತಿ ಮಾತ್ರ ಒಂದು ಪೊಸೆಸಿವ್ ಇರ್ತಕ್ಕಂಥ ಹುಡುಗಿ ಹೇಗೆ ತನ್ನ ಹುಡುಗನ ವಿಷಯವಾಗಿ ಬಂದರೆ ಕೋಪ ಮಾಡ್ಕೋತಾಳೋ ಹಾಗೇನೆ ಕೋಪ ಮಾಡ್ಕೋತಿದ್ದಾಳೆ. ಇದರಿಂದಾಗಿ ಲಕ್ಷ್ಮಿಗೆ ಖಾತ್ರಿ ಆಗತ್ತ ಕೀರ್ತಿ ಬದಲಾಗಿದ್ದಾಳೆ ಅನ್ನೋದು. ಜೊತೆಗೆ ಕೀರ್ತಿ ಏನು ಡ್ರಾಮಾ ಮಾಡ್ತಿರ್ಬೋದು, ಇಲ್ಲಿ ಕೀರ್ತಿ ಡ್ರಾಮಾ ಮಾಡ್ತಿರ್ಬೋದು ಅನ್ಸುತ್ತೆ. ಲಕ್ಷ್ಮಿ ಕೇಳಿದ್ರೆ ನೇರವಾಗಿ ವೈಷ್ಣವನ ಬಿಟ್ಕೊಡಲ್ಲ ಅಂತ ಅನ್ಕೊಂಡಿದ್ದಂಥ ಕೀರ್ತಿ ಈ ರೀತಿ ಹೋಗಿ ವೈಷ್ಣವನ ಪ್ರೀತಿಸಿ ವೈಷ್ಣವ್ ಬೇಕು, ಇಲ್ಲಾಂದ್ರೆ ಬದುಕೋದೇನೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ನಾಟಕ ಮಾಡಿ ವೈಷ್ಣವನ ಪಡ್ಕೋತಿರೋ ನಾಟಕನೂ ಮಾಡ್ತಿರ್ಬೋದು. ಮುಂದೇನಾಗುತ್ತೆ?